ಎಲ್ಲರಿಗೂ ಇರೋ ಡೌಟ್ ಏನಪ್ಪಾ ಅಂದರೆ, ಬಾಗಿಲು ಮತ್ತು ಕಿಟಕಿ ಎಷ್ಟಿರ್ಬೇಕು ಮನೆಗೆ ಅಂತ. ಬಾಗಿಲು ಕಿಟಕಿ ಎರಡೂ ಸೇರಿ ಕೌಂಟ್ ಮಾಡಬೇಕಾ, ಇಲ್ಲ ಬಾಗಿಲನ್ನೇ ಬೇರೆ ಸಪ್ರೇಟು ಕಿಟಕಿನೇ ಬೇರೆ ಸಪ್ರೇಟ್ ಕೌಂಟ್ ಮಾಡಬೇಕಾ ಅಂತ ಜನಕ್ಕೆ ಸ್ವಲ್ಪ ಕನ್ಫ್ಯೂಸ್ ಇದೆ. ಇನ್ನು ವಾಶ್ರೂಮಲ್ಲಿ ಏನು ಮಾಡ್ತಾರೆ, ನಾವು ಬಾತ್ರೂಮಲ್ಲಿ ವೆಂಟಿಲೈಟ್ ಕೊಟ್ಟಿರ್ತೀವಿ, ವೆಂಟಿಲೈಟನ್ನು ಕೌಂಟಿಂಗ್ ಬರುತ್ತೆ, ಕಿಟಕಿ ಲೆಕ್ಕ ಬರುತ್ತೆ. ನೀವು ಎಕ್ಸಾಕ್ಟ್ ಫ್ಯಾನ್ ಹಾಕಿದಾಗ ಅದು ಬರೋದಿಲ್ಲ, ಬಟ್ ವೆಂಟಿಲೈಟ್ ಕೊಟ್ಟರೆ ನಮಗೆ ಅದು ವಿಂಡೋ ಕೌಂಟ್ ಆಗ್ತಾ ಇರ್ತದೆ. ನಾವು ಇರುತ್ತೆ ಎರಡು ಡೋರ್ ಹಿಂಗೆ ಓಪನ್ ಆದರೆ ಎರಡು ಕಡೆನೂ ಓಪನ್ ಆಗುತ್ತೆ. ಕೆಲವ್ರಿಗೆ ಅದು ಕನ್ಫ್ಯೂಸ್, ಸರ್ ಅದು ಡಬಲ್ ಡೋರ್ ಅಂತ. ನಾವು ಕೌಂಟಿಂಗ್ ತೊಗೊಳೋದು ವಾಸ್ಕಲ್ ಮಾತ್ರ. ನಾವು ಎರಡು ಡಬಲ್ ಡೋರ್ ಹಿಂಗೆ ಓಪನ್ ಮಾಡಿದ್ರು ಒಂದೇ ವಾಸ್ಕಲ್ ನಮಗೆ ಕೌಂಟಿಂಗ್ ಇರುತ್ತೆ. ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ಸುಮಾರು ಜನ ನನಗೆ ಫೋನ್ ಮಾಡಿ, ಸರ್ ಬಾಗಿಲು ಎಷ್ಟಿರಬೇಕು, ಕಿಟಕಿ ಎಷ್ಟಿರಬೇಕು ಅಂತ ನನ್ನ ಕೇಳ್ತಾ ಇದ್ದಾರೆ. ನಾನು ಲಾಸ್ಟ್ ಒಂದು ವಿಡಿಯೋ ಮಾಡಿದ್ದೆ. ಅವ್ರಿಗೆ ಏನಾಗಿದೆ ಕನ್ಫ್ಯೂಸ್ ಅಂದರೆ, ಈಗ ನಮಗೆ ವುಡ್ಡಲ್ಲಿ ಮಾಡಿರೋ ಡೋರ್ ಮಾತ್ರ ಲೆಕ್ಕ ಬರುತ್ತಾ, ಬಾತ್ರೂಮ್ಗೆ ನಾವು ಏನು ಪ್ಲಾಸ್ಟಿಕ್ ಡೋರ್ ಇಡ್ತೀರಿ, ಅಲ್ಯೂಮಿನಿಯಂ ಡೋರ್ ಇರುತ್ತೆ, ಯಾವ ರೀತಿ ಲೆಕ್ಕ ತೊಗೊಬೇಕು? ಮತ್ತು ನಾವು ಕೆಲವೊಂದು ಕಡೆ ಗ್ರಿಲ್ ಅಂದರೆ ಸೆಕ್ಯೂರಿಟಿಗೋಸ್ಕರ ಒಂದು ಕಬ್ಬಿಣದೊಂದು ಮಾಡಿಸಿರ್ತೀವಿ, ಇದೆಲ್ಲ ಯಾವ ರೀತಿ ಬರುತ್ತೆ ಸರ್, ನಮ್ಗೆ ಪೂರ್ತಿ ಕನ್ಫ್ಯೂಸ್ ಆಗ್ತಾ ಇದೆ, ದಯವಿಟ್ಟು ಇದೊಂದು ವಿಡಿಯೋ ಮಾಡಿಕೊಡಿ ಅಂತ ಎಲ್ಲರೂ ಸುಮಾರು ಜನ ನನಗೆ ಫೋನ್ ಮಾಡಿ ಕೇಳ್ತಾ ಇದ್ದೀರಾ. ಹಾಗಾಗಿ ಇವತ್ತು ಯಾವ ಬಾಗಿಲು ಕೌಂಟಿಂಗ್ ತೊಗೊಬೇಕು, ಬರೀ ಮರದ ಬಾಗಿಲೇ ತೊಗೊಬೇಕಾ, ಅಲ್ಯೂಮಿನಿಯಮು ತೊಗೊಬೇಕಾ, ಫ್ಲೈಬರ್ದು ತೊಗೊಬೇಕಾ, ಯಾವತ್ತು ತೊಗೊಬೇಕು, ಯಾವತ್ತು ತೊಗೊಬಾರ್ದು, ಎಲ್ಲಿರೋ ಬಾಗಿಲು ನಮ್ಗೆ ಲೆಕ್ಕಕ್ಕೆ ಬರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನೋಡ್ತಾರೆ ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರು ಲೈಕ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸ್ ಮಾಡಿ. ನಿಮ್ಗೆ ಏನಾದರೂ ವಾಸ್ತು ವಿಸಿಟ್ ಬೇಕು ಅನಿಸ್ತು ಅಂದರೆ ನನ್ನ ನಂಬರ್ ಇದೆ, ನನ್ನ ನಂಬರ್ಗೆ ಫೋನ್ ಮಾಡಿ. ನಾನು ಖಂಡಿತ ಬಂದು ನಿಮ್ಮ ಮನೇನ ನೋಡಿ ಅದು ಯಾವ ರೀತಿ ಇದೆ, ಸರಿ ಇದೆಯಾ, ತಪ್ಪಿದೆಯಾ, ತಪ್ಪಿದರೆ ಯಾವ ರೀತಿ ಸರಿಪಡಿಸ್ಬೋದು, ಎಂಥ ಮನೆಯೇ ಆಗಲಿ ನಾವು ಸರಿಪಡಿಸ್ಬೋದು. ಮೊನ್ನೆ ಯಾರೋ ಒಬ್ರು ಹೇಳ್ತಿದ್ರು, ಸರ್ ನಿಮಗೆ ಮೊದಲು ಒಬ್ಬರು ಬಂದಿದ್ರು, ಅವ್ರ ಮನೆಯೇ ಕೆಡವಾಕ್ಬಿಡಿ ಅಂತ ಹೇಳ್ತಿದ್ರು. ನಾನು ನಿಮ್ಮ ಬಂದ ಮೇಲೆ ನನಗೆ ತುಂಬ ಇಷ್ಟ ಆಯಿತು, ನಾನು ಯಾವಾಗಲೂ ನಿಮ್ಗೆ ಫೋನ್ ಮಾಡಬೇಕು ಅನ್ಕೊಂತೀನಿ, ಬ್ಯುಸಿ ಇರ್ತೀನಿ. ಸೊ ಈಗ ನಿಮ್ಮ ಹೆಸರು ನೋಡ್ಬಿಟ್ಟು ನಾನು ಫೋನ್ ಮಾಡಿ ಮಾತಾಡ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ತಂದೆ ತಾಯಿ ಎಲ್ಲ ಬದುಕಿದಂಥ ಮನೆ, ನಾನು ಬಾಲ್ಯ ನನ್ನ ಚಿಕ್ಕ ವಯಸ್ಸಿನ ಕಳೆದಂಥ ಮನೆನ ಹೊಡೆದಾಕ್ಬಿಟ್ರಿ ಅಂತ ನಂಗೆ ತುಂಬ ದುಃಖ ಆಗ್ಬಿಟ್ಟಿತ್ತು. ಸೊ ನೀವು ಬಂದು ಇರೋದ್ರಲ್ಲಿ ಆಲ್ಟ್ರ್ ಮಾಡಿಸಿ ನಮಗೆ ಮುಂಚೆಕ್ಕಿಂತ ಈಗ ಪಾಸಿಟಿವ್ ಜಾಸ್ತಿ ಬರೋ ಥರ ಮಾಡಿದ್ರ, ತುಂಬ thanks sir ಅಂತ ಫೋನ್ ಮಾಡಿದರು. ಈಗೆಲ್ಲ ಹಂಚ್ಕೊಂಡಾಗ ಹೌದಲ್ವಾ, ನಿಜ ಅಲ್ವಾ, ನಾವು ಚಿಕ್ಕವರಾಗಿದ್ದಾಗ ಬಾಳಿ ಬದುಕಿರೋ ಮನೆ, ನಾವು ಬೆಳೆದಿರೋ ಮನೆ, ನನ್ನ ತಂದೆ ತಾಯಿ ಇರ್ತಾರೆ, ಅದು ನನ್ನ ಕನಸಿರುತ್ತೆ, ಅಜ್ಜ ಅಜ್ಜಿ ಬೆಳೆದಿರೋ ಮನೆ ಹೊಡಿಬಾರ್ದು. ಯಾಕೆಂದರೆ ಅವರು ಬಂದ ಮೇಲೆ ನಾವಿರೋದು, ಬೇರಿದ್ರೇ ಮೇಲೆ ಹೂವು ಇರೋಕ್ಕಾಗೋದು. ಹಾಗಾಗಿ ನಾವು ಮನೆ ಹೊಡಿದಿರನೇ ಮ್ಯಾಕ್ಸಿಮಮ್ ವಾಸ್ತು ಬರೋ ಥರ ನಾನು ಮಾಡ್ಕೊಡ್ತೀನಿ. ನಿಮ್ದು ಏನೇ ಸಮಸ್ಯೆ ಇದ್ದರೂ ನನಗೆ ಫೋನ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲರಿಗೂ ಇರೋ ಡೌಟ್ ಏನಪ್ಪ ಅಂದರೆ, ಬಾಗಿಲು ಮತ್ತು ಕಿಟಕಿ ಎಷ್ಟಿರ್ಬೇಕು ಮನೆಗೆ ಅಂತ. ಬಾಗಿಲು ಕಿಟಕಿ ಎರಡೂ ಸೇರಿ ಕೌಂಟ್ ಮಾಡಬೇಕಾ, ಇಲ್ಲ ಬಾಗಿಲನ್ನೇ ಬೇರೆ ಸಪ್ರೇಟು ಕಿಟಕಿನೇ ಬೇರೆ ಸಪ್ರೇಟ್ ಕೌಂಟ್ ಮಾಡಬೇಕಾ ಅಂತ ಜನಕ್ಕೆ ಸ್ವಲ್ಪ ಕನ್ಫ್ಯೂಸ್ ಇದೆ.
ಹಾಗಾಗಿ ಇವತ್ತು ನಾನು ಏನು ಹೇಳ್ತೀನಪ್ಪ ಅಂದರೆ, ಬಾಗಲ್ನೇ ಸಪ್ರೇಟ್ ಕೌಂಟ್ ಮಾಡಬೇಕಾಗುತ್ತೆ, ಮತ್ತು ವಿಂಡೋನೇ, ಕಿಟಕಿನೇ ಬೇರೆ ಥರ ಕೌಂಟ್ ಮಾಡಬೇಕಾಗುತ್ತೆ. ಬಾಗಿಲು ಎಷ್ಟಿರ್ಬೇಕಪ್ಪ ಅಂದರೆ 2, 4, 6, 8, 10 ಬರಬಾರ್ದು, 0 ಬರಬಾರ್ದು. 12, 14, 16, 18, 20 ಬರಬಾರ್ದು, 22, 24, ಈ ರೀತಿ ಬಾಗಿಲನ್ನ ನಾವು ಕೌಂಟಿಂಗ್ ತೊಗೊತೀವಿ. ಮತ್ತು ಕಿಟಕಿಗಳು ಅದೇ ರೀತಿ 2, 4, 6, 8, 10 ಬರಬಾರ್ದು, 12, 14, 16, 18, 20, 0 ಬರಬಾರ್ದು, 0 ಬರಬಾರ್ದು, 22, 24, ಈ ರೀತಿ ನಾವು ಕಿಟಕಿನ ಕೌಂಟ್ ಮಾಡ್ತಾ ಹೋಗ್ತೀವಿ. ಇನ್ನು ನಮಗೆ ನೆಕ್ಸ್ಟ್ ಡೌಟ್ ಏನಪ್ಪ ನಮ್ಮ ಜನಕ್ಕೆ, ನಮ್ಮ ವೀಕ್ಷಕರಿಗೆ ಅಂದ್ರೆ, ಸರ್ ಈಗ ನಮಗೆ ಮೇನ್ ಡೋರ್ ಇರುತ್ತೆ, ಮೇನ್ ಡೋರಲ್ಲಿ ಕಿಟಕಿನೂ ಇರುತ್ತಲ್ವ, ಅದನ್ನ ಯಾವ ರೀತಿ ಲೆಕ್ಕ ತಗೊಳೋದು ಅಂತ ಕೆಲವ್ರಿಗೆ ಡೌಟ್ಸ್ ಇದೆ. ಹೌದು ನಿಜ, ಮೇನ್ ಡೋರಲ್ಲಿ ಕೆಲವರು ವಿಂಡೋ ಮಾಡಿಸ್ತಾರೆ. ನಾವು ಬಾಗಲ್ನ ಬಾಗಿಲು ಕೌಂಟಿಂಗ್ ತಗೋಬೇಕು, ಅದ್ರ ಜೊತೆಲಿರೋ ಕಿಟಕಿನ ನಾವು ಕಿಟಕಿಗಳ ಲೆಕ್ಕ ತಗೊಬೇಕಾದ್ರೆ ಈ ಕಿಟಕಿನೂ ಕೌಂಟ್ ತಗೊಬೇಕು. ನೋಡಿ, ನಾವು ಮೇನ್ ಡೋರಲ್ಲಿ ಓಡಾಡ್ತೀವಿ, ಬಟ್ ಕಿಟಕಿಯಲ್ಲಿ ಓಡಾಡಲ್ಲ. ಹಾಗಾಗಿ ಡೋರ್ಗೆ ಅಟ್ಯಾಚ್ ಆಗಿದ್ರು ಸರಿ, ಯಾಕೆಂದ್ರೆ ಸುತ್ತು ಕೊಟ್ಟಿರ್ತೀರಿ, ಮೇಲೆ ಕೆಳಗೆಲ್ಲ ಕೊಟ್ಟಿರ್ತೀರಿ. ಡೋರ್ಗೆ ಅಟ್ಯಾಚ್ ಆಗಿರೋ ವಿಂಡೋನು ವಿಂಡೋ ಲೆಕ್ಕ ಬರುತ್ತೆ, ಡೋರು ಡೋರ್ ಲೆಕ್ಕ ಬರುತ್ತೆ. ಇದು ನಿಮಗೆ ಕ್ಲಿಯರ್ ಆಯಿತು. ನೆಕ್ಸ್ಟ್ ಏನಪ್ಪಾ ಅಂದ್ರೆ, ಸರ್ ನಮಗೆ ಬಾತ್ರೂಮ್ ಡೋರ್ ಬರುತ್ತಾ ಕೌಂಟಿಂಗು ಅಂತ ಕೇಳ್ತೀರಾ. ಫ್ಲೈಬರ್ದು ಇಟ್ಟಿದ್ದೀನಿ ಸರ್, ಕೆಲವರು ಅಲ್ಯೂಮಿನಿಯಂ ಇಟ್ಟಿದ್ದೀರಿ, ಇದೆಲ್ಲ ಕೇಳ್ತೀರಾ. ಮತ್ತೆ ಕೆಲವರು ಏನು ಗ್ರಿಲ್ ಹಾಕ್ಸಿರ್ತಾರೆ ಸೆಕ್ಯೂರಿಟಿಗೋಸ್ಕರ, ಬಾಗಿಲು ಇಡ್ತಾರೆ, ವುಡ್ದ ಒಳಗಡೆ ಇರುತ್ತೆ, ಅದು ಆಚೆ ನಮಗೆ ಕಬ್ಬಿಣದಿರುತ್ತೆ. ನಾನು ನಿಮ್ಗೆ ಏನು ಹೇಳಕ್ ಇಷ್ಟಪಡ್ತೀನಪ್ಪ ಅಂದ್ರೆ, ನಮಗೆ ಮೇನ್ ಡೋರಿಂದ ಹಿಡಿದು ಒಳಗಡೆ ಬಂದಮೇಲೆ ಬಾತ್ರೂಮ್ ಡೋರ್ ಇರ್ಬೋದು, ರೂಮ್ ಡೋರ್ ಇರ್ಬೋದು, ಅಡುಗೆ ಮನೆ ಡೋರ್ ಇರ್ಬೋದು, ಬಾಗಿಲಿತ್ತು, ವಾಸ್ಕಲ್ ಇತ್ತು, ಅದು ಏನೇ ಮೆಟಲ್ ಆಗಲಿ, ಮರದ್ದಾಗಲಿ, ಅಲ್ಯೂಮಿನಿಯಂ ಆಗಲಿ, ಫ್ಲೈಬರ್ದಾಗಲಿ, ಏನೇ ಮೆಟಲ್ ಆಗಲಿ, ಅದು ಟೋಟಲ್ ನಮಗೆ ಬಾಗಿಲು ಥರ ಲೆಕ್ಕ ಬರುತ್ತೆ. ನಾವು ಬರೀ ವುಡ್ಡಲ್ಲಿ ಮಾಡಿರೋದು ಮಾತ್ರ ಬಾಗಿಲು ಅಂತಲ್ಲ, ನೀವು ಅಲ್ಯೂಮಿನಿಯಂ ಪಾರ್ಟೇಷನ್ ಮಾಡೋದು ಅದು ಬಾಗಿಲು ಥರನೇ ಲೆಕ್ಕ ಬರುತ್ತೆ. ಬರೀ ಆರ್ಚ್ ಕೊಟ್ಟಿದ್ದೀರಿ ನಾವು, ಅದು ಕೌಂಟಿಂಗ್ ಬರುತ್ತೆ ಅಂದರೆ ಆರ್ಚ್ ಕೌಂಟಿಂಗ್ ಬರೋದಿಲ್ಲ. ನಮಗೆ ಬರೀ ಯಾವುದೇ ಮೆಟಲ್ ಆಗಲಿ ಟೋಟಲ್ ಬಾಗಿಲು ಸಪ್ರೇಟ್ ಕೌಂಟಿಂಗ್ ತೊಗೊಬೇಕು. ಅದೇ ರೀತಿ ವಿಂಡೋನು ಅಷ್ಟೇ, ಯಾವುದೇ ಮೆಟಲ್, ಬರೀ ವುಡ್ಡೇ ಅಂತಲ್ಲ, ಏನ್ರಲ್ಲಾನು ಮಾಡಿರಲಿ, ಅದು ಸಪ್ರೇಟ್ ಕೌಂಟಿಂಗ್ ಮಾಡ್ಕೊಂಡಾಗ ನಮಗೆ ವಾಸ್ತು ಕರೆಕ್ಟಾಗಿ ಬರುತ್ತೆ. ಇನ್ನು ಕೆಲವರು ಸರ್ ನಮಗೊಂದು ಡೋರ್ ಕಡಿಮೆ ಇದೆ, ಏನು ಮಾಡ್ಬೋದು ಅಂತ ಕೇಳ್ತಾರೆ. ಅದಕ್ಕೆ ಏನು ಮಾಡ್ಬೋದಪ್ಪ ಅಂದರೆ, ನೀವು ಒಂದೆಲ್ಲಾದರೂ ಆರ್ಚ್ ಬಿಟ್ಟಿರ್ತೀರ ಅಂತ ಇಟ್ಕೊಳ್ಳಿ, ಆರ್ಚ್ಗೆ ವುಡ್ದು ಒಂದು ಬೀಡಿಂಗ್ ಕೊಡಿಸ್ಬಿಡಿ. ಅವಾಗ ನಿಮಗೆ ಅದು ಒಂದು ಬಾಗಿಲು ಎಕ್ಸ್ಟ್ರಾ ಆಗುತ್ತೆ, ಬೇಕಾದ್ರೆ ಒಂದು ಬಾಗಿಲು ಕಡಿಮೆ ಮಾಡ್ಬೋದು. ಮತ್ತೆ ಇನ್ನೊಂದು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಬಾಗಿಲು ಮಾತ್ರ ಲೆಕ್ಕ ತೊಗೊಂತೀರಾ, ಇಲ್ಲ ನೀವು ಆರ್ಚ್ ಬಿಟ್ಟಾಗ ಅದಕ್ಕೆ ಏನು ವುಡ್ ಡಿಸೈನ್ ತೊಗೊಂತೀರಾ ಅದು ನಮಗೆ ಬಾಗಿಲು ಥರ ಕೌಂಟಿಂಗ್ ಬರುತ್ತೆ. ಯಾರೂ ಅದನ್ನು ಕೌಂಟಿಂಗ್ ಮಾಡ್ತಾ ಇಲ್ಲ, ಯಾಕೆಂದ್ರೆ ವಾಸ್ಕಲ್ ಅಂದರೆ ಅದು ವುಡ್ಡು. ಏನಕ್ಕಪ್ಪ ಅಂದರೆ ಈಗ ನಾವು ಡೋರ್ನು ವಾಸ್ಕಲ್ ಎಲ್ಲ ಏನಿದೆ ಅದನ್ನು ವುಡ್ಡಲ್ಲೇ ಮಾಡಿರ್ತೀರಿ, ಮತ್ತೆ ಆರ್ಚ್ಗೆ ಏನು ಬೀಡಿಂಗ್ ಕೊಡ್ತೀರಲ್ಲ ನಾವು, ಅದು ವುಡ್ಡಲ್ಲಿ ಇರುತ್ತೆ. ನೀವು ಅದ್ರ ಕಡೆ ಗಮನನೇ ಕೊಡ್ತಾ ಇಲ್ಲ, ಅದು ನಮಗೆ ವಾಸ್ಕಲ್ ಥರ ಕೌಂಟಿಂಗ್ ಬರ್ತಾ ಇರುತ್ತೆ. ಮತ್ತೆ ಮ್ಯಾಕ್ಸಿಮಮ್ ನಮಗೆ ಕೆಳಗಡೆ ಹೊಸ್ಲಿದ್ರೆ ತುಂಬಾ ಒಳ್ಳೇದು. ಏನಕ್ಕೆ ಅಂದರೆ ಒಂದ್ ಹತ್ರ ಗೌರಿ ಇರ್ತಾಳೆ, ಇನ್ನೊಂದ್ ಹತ್ರ ಲಕ್ಷ್ಮಿ ಇರ್ತಾಳೆ, ಬಟ್ ಇಬ್ಬರು ಜೊತೆಲಿ ಒಳಗಡೆ ಬಂದ್ರೆ ನಮ್ಗೆ ತುಂಬಾ ಒಳ್ಳೇದು ಅಂತ ನಾನು ಹೇಳ್ತಾ, ಇದು ನಮಗೆ ಕಿಟಕಿದಾಯ್ತು. ಇನ್ನು ಏನಪ್ಪಾ ಅಂದ್ರೆ ಕೆಲವ್ರಿಗೆ ಡೌಟ್ ಇರೋದು, ಸರ್ ನಾವು ಗ್ರೌಂಡ್ ಫ್ಲೋರಲ್ಲೂ ನಾವೇ ಇದ್ದೀರಿ, ಫಸ್ಟ್ ಫ್ಲೋರಲ್ಲೂ ನಾವೇ ಇದ್ದೀರಿ, ಎರಡೂ ಲೆಕ್ಕ ತೊಗೊಬೇಕಾ ಸಪ್ರೇಟ್ ತೊಗೊಬೇಕಾ ಅಂತ. ನೋಡಿ, ಒಂದು ಫ್ಯಾಮಿಲಿ, ಒಂದು ಸಂಸಾರ ಗ್ರೌಂಡು ಫಸ್ಟು ಇಲ್ಲ ಸೆಕೆಂಡು ಥರ್ಡ್ ಅಷ್ಟು ಫ್ಲೋರಲ್ಲ ಅಂದ್ರೂ ಇರಲಿ, ಇದು ಅಷ್ಟು ಫ್ಲೋರ್ದು ಒಂದೇ ಲೆಕ್ಕ ಬರುತ್ತೆ ಒಂದು ಫ್ಯಾಮಿಲಿ ಇದ್ರೆ. ಈಗ ಕೆಲವೊಂದು ಹತ್ರ ಗ್ರೌಂಡ್ ಫ್ಲೋರಲ್ಲಿ ನಾವೇ ಇರ್ತೀರಿ, ಫಸ್ಟ್ ಫ್ಲೋರ್ ಬಾಡಿಗೆ ಕೊಡ್ತೀವಿ. ಸೊ ಬಾಡಿಗೆ ಕೊಟ್ಟಿರೋದು ಅದು ಸಪ್ರೇಟ್ ಲೆಕ್ಕ. ನಮ್ದು ನಾವು ಏನು ವಾಸ ಇರ್ತೀರಿ ಆ ಫ್ಲೋರ್ ಮಾತ್ರ ನಮ್ದು ಲೆಕ್ಕ ಬರುತ್ತೆ. ಇನ್ನು ಕೆಲವರಲ್ಲಿ ಒಂದೇ ಫ್ಲೋರಲ್ಲಿ 4 ಮನೆ ಇರುತ್ತೆ. ಸೊ 4 ಮನೆದು ಸಪ್ರೇಟ್ ಸಪ್ರೇಟ್ ಲೆಕ್ಕ, ಅವ್ರವ್ರ ಮನೆದು ಅವ್ರವ್ರದ್ದು, 4 ಒಂದೇ ಬರಲ್ಲ, ಅವ್ರವ್ರ ಮನೆದು ಅವ್ರವ್ರಿಗೆ ಸಪ್ರೇಟ್ ಲೆಕ್ಕ ಬರ್ತಾ ಇರುತ್ತೆ. ಇನ್ನು ಕೆಲವರು ಮನೆಯಿಂದ ಆಚೆ, ಅದೇ ಫ್ಲೋರಲ್ಲಿ ಆಗ್ಬೋದು, ಎಲ್ಲೇ ಮನೆ ಎಲ್ಲೇ ಆಗಲಿ, ಮನೆಯಿಂದ ಆಚೆ ಬಾತ್ರೂಮ್ ಮಾಡ್ತೀರಲ್ವ, ಅದು ನಮಗೆ ಲೆಕ್ಕ ಬರಲ್ಲ. ಮೇನ್ ಡೋರಿಂದ ಒಳಗಡೆ ಹೋಗಿದ್ದು ಮಾತ್ರ ಲೆಕ್ಕ ಬರ್ತಾ ಇರುತ್ತೆ. ಮತ್ತೆ ಒಂದು ಸೆಕ್ಯೂರಿಟಿ ರೂಮ್ ಇರುತ್ತೆ, ಅವೆಲ್ಲ ನಮ್ಗೆ ಲೆಕ್ಕ ಬರಲ್ಲ. ಮನೆ ಒಂದು ಮೇನ್ ಡೋರಿಂದ ಒಳಗಡೆ ಹೋದರೆ ಅಲ್ಲಿ ಎಷ್ಟು ಡೋರ್ ಇದೆ, ಎಷ್ಟು ವಿಂಡೋ ಇದೆ ಅಷ್ಟು ಮಾತ್ರ ಲೆಕ್ಕ ಬರ್ತಾ ಇರುತ್ತೆ. ಕೆಲವರು ಸೆಕ್ಯೂರಿಟಿಗೋಸ್ಕರ ಗ್ರಿಲ್ ಹಾಕ್ಸ್ಕೊಂಡಿರ್ತೀರ, ಅದಕ್ಕೊಂದು ಗೇಟ್ ಇಟ್ಕೊಂಡಿರ್ತೀರ, ಅದೆಲ್ಲ ಲೆಕ್ಕ ಬರಲ್ಲ ನಮಗೆ. ಮನೆಯಿಂದ ಒಳಗಡೆ ಹೋದ್ಮೇಲೆ ಏನು ಬರುತ್ತೆ ಅದನ್ನ ಲೆಕ್ಕ ಇಟ್ಕೊಬೇಕಾಗುತ್ತೆ. ಇನ್ನು ಡೋರ್ಗೆ ಆಗಲಿ ವಿಂಡೋಗೆ ಆಗಲಿ ಕುತ್ತು ಬರಬಾರ್ದು. ಈ ಕುತ್ತನ್ನ ತೋರಿಸೋದು ತುಂಬ ಕಷ್ಟ. ಇದನ್ನ ಪ್ರಯತ್ನ ಪಡ್ತೀನಿ, ಸಾಧ್ಯವಾದಷ್ಟು ಅರ್ಥ ಮಾಡ್ಕೊಳ್ಳಿ. ಈಗ ಕುತ್ತಂದ್ರೆ ಏನಂದ್ರೆ, ಇದು ಒಂದು ಡೋರ್ ಅಂತ ಇಟ್ಕೊಳ್ಳಿ, ಇದು ಇನ್ನೊಂದು ಡೋರ್ ಇರುತ್ತೆ ಒಳಗಡೆ, ಇದು ಮೇನ್ ಡೋರು, ಇದು ರೂಮ್ ಡೋರ್ ಅಂತ ಇಟ್ಕೊಳ್ಳಿ. ನೋಡಿ, ಇದು ಎಕ್ಸಾಕ್ಟ್ ಹಿಂಗೆ ಅದು ಏನಿದೆಯೋ ಸೇಮ್ ಇದ್ರೆ ಇದು ಕುತ್ತಲ್ಲ, ಇಲ್ಲ ಅಂದ್ರೆ ಪೂರ್ತಿ ಸೈಡ್ಗೆ ಇದ್ರೂ ಕುತ್ತು ಬರೋದಿಲ್ಲ. ಕೆಲವು ಏನ್ ಮಾಡ್ತಾರೆ ಅಂದ್ರೆ ಈ ಡೋರ್ಗೆ ಆಪೋಸಿಟ್ ಅರ್ಧ ಡೋರು ಅರ್ಧ ಗೋಡೆ ಇರೋ ತರ ಮಾಡ್ತಾರೆ, ಇದು ಕುತ್ತು ಬರುತ್ತೆ. ವಿಂಡೋನು ಅಷ್ಟೇ, ನಿಮಗೆ ಒಂದು ವಿಂಡೋ ಆಪೋಸಿಟ್ ಇನ್ನೊಂದು ವಿಂಡೋ ಎಕ್ಸಾಕ್ಟ್ ಈ ತರ ಇದ್ರೆ ಅದು ಕುತ್ತಲ್ಲ. ಪೂರ್ತಿ ಸೈಡ್ಗಿದ್ರು ಇದೊಂದು ವಿಂಡೋ ಇರುತ್ತೆ, ಇದೊಂದು ವಿಂಡೋ ಇರುತ್ತೆ. ನಮ್ಗೆ ಪೂರ್ತಿ ಸೈಡ್ಗಿದ್ದಾಗ ಇದು ಕುತ್ತು ಬರಲ್ಲ. ಯಾವಾಗ ಈ ರೀತಿ ಬಂದ್ಬಿಡುತ್ತೋ ಅವಾಗ ಕುತ್ತು ಬರ್ತಾ ಇರುತ್ತೆ. ಹಾಗಾಗಿ ಎಕ್ಸಾಕ್ಟ್ ಅಪೋಸಿಟೇ ಇರಲಿ, ಇಲ್ಲಾಂದ್ರೆ ಪೂರ್ತಿ ಸೈಡ್ಗಿರ್ಲಿ, ಕುತ್ತಿರೋ ಥರ ಬೇಡ. ಇನ್ನು ಕೆಲವರು ಒಂದೇ ಡೋರು ಅಪೋಸಿಟು ಎರಡಿದ್ರೆ ಓಕೆ, ಮೂರು ಬಾಗಿಲು ಬರಬಾರ್ದು. ಮೂರು ಬಾಗಿಲಕ್ಕಿಂತ ಮೇಲೆ ಸ್ಟ್ರೈಟ್ ಒಂದೇ ಎಕ್ಸಾಕ್ಟ್ ಅಪೋಸಿಟ್ ಬರಬಾರ್ದು. ಇದನ್ನ ನೀವು ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ನಾವು ಮೇಲೆ ಓವರ್ ಹೆಡ್ ಟ್ಯಾಂಕ್ ಇಟ್ಟಿರ್ತೀರಿ, ಮೊದಲು ಅದು ಟ್ಯಾಂಕ್ ಮಾತ್ರ ಇರುತ್ತೆ, ಅದು ಕೆಳಗಡೆ ಏನೂ ಇರಲ್ಲ. ಆಮೇಲೆ ನೀವು ಅದು ಗೋಡನ್ ಥರ ಮಾಡಿ ಅದಕ್ಕೆ ಡೋರ್ ಇಟ್ಟರೆ ಅದನ್ನ ಯಾವ ಫ್ಲೋರಲ್ಲಿ ಉಪಯೋಗಿಸ್ತಾ ಇದ್ದಾರೆ ಆ ಡೋರು, ಮತ್ತೆ ಅಲ್ಲಿ ಒಂದೊಂದು ಒಬ್ರಿಗೆ ಏನು ಮಾಡ್ತಾರೆ ಅಂದ್ರೆ ಅಲ್ಲೂ ಅದರೊಳಗಡೆ ಓವರ್ ಹೆಡ್ ಟ್ಯಾಂಕ್ ಕೆಳಗಡೆ ಒಂದು ರೂಮ್ ಥರ ಮಾಡ್ತಾರೆ, ಅದರಲ್ಲೂ ಒಂದು ವಾಶ್ರೂಮ್ ಮಾಡ್ತಾರೆ. ಅದೆಲ್ಲ ಡೋರು ಕೌಂಟ್ ಬರ್ತಾ ಇರ್ತದೆ ನಿಮಗೆ. ಅದನ್ನು ಗಮನದಲ್ಲಿ ಇಟ್ಕೊಂಡು ನೀವು ಕೌಂಟಿಂಗ್ ಮಾಡಬೇಕಾಗುತ್ತೆ. ಇನ್ನು ವಾಶ್ರೂಮಲ್ಲಿ ಏನು ಮಾಡ್ತಾರೆ, ನಾವು ಬಾತ್ರೂಮಲ್ಲಿ ವೆಂಟಿಲೈಟ್ ಕೊಟ್ಟಿರ್ತೀರಿ, ವೆಂಟಿಲೈಟನ್ನು ಕೌಂಟಿಂಗ್ ಬರುತ್ತೆ, ಕಿಟಕಿ ಲೆಕ್ಕ ಬರುತ್ತೆ. ನೀವು ಎಕ್ಸಾಕ್ಟ್ ಫ್ಯಾನ್ ಹಾಕಿದಾಗ ಅದು ಬರೋದಿಲ್ಲ, ಬಟ್ ವೆಂಟಿಲೈಟ್ ಕೊಟ್ಟರೆ ನಮಗೆ ಅದು ವಿಂಡೋ ಕೌಂಟ್ ಆಗ್ತಾ ಇರ್ತದೆ. ನಾವು ಹೇಳ್ತೀರಿ ವಾಯುವ್ಯದಲ್ಲಿ ಉತ್ತರಕ್ಕೊಂದು ಕೊಡಿ, ಪಶ್ಚಿಮಕ್ಕೊಂದು ಕೊಡಿ ಅಂತ ಹೇಳ್ತಾ ಇರ್ತೀರಿ, ಇವೆಲ್ಲ ಕೌಂಟಿಂಗ್ ಬರ್ತಾ ಇರ್ತದೆ. ನಾವು ವೆಂಟಿಲೈಟ್ನು ಕಿಟಕಿ ಲೆಕ್ಕದಲ್ಲೇ ಕೌಂಟಿಂಗ್ ಮಾಡಬೇಕಾಗುತ್ತೆ. ಇನ್ನು ಮೇನ್ ಡೋರ್ಗೆ ನಾವು ಸಿಂಗಲ್ ಡೋರ್ ಕೊಡ್ತೀರಿ, ಮತ್ತೆ ಡಬಲ್ ಡೋರು ಕೊಡ್ತೀರಿ, ಎರಡು ಡೋರು ಕೊಡ್ತೀರಿ. ಯಾಕೆಂದ್ರೆ ಗರಿ ಹಿಂಗೆ ಓಪನ್ ಮಾಡಿದ್ರೆ ಜಾಗ ಇಲ್ಲ ಅಂದ್ರೆ ಎರಡೂ ಕಡೆ ಕೊಡ್ತೀರಿ. ಯಾವುದೇ ಡೋರ್ ಆಗಲಿ ಆದಷ್ಟು ಮ್ಯಾಕ್ಸಿಮಮ್ ಲೆಫ್ಟ್ಗೆ ಓಪನ್ ಮಾಡೋ ಥರ ಕೊಡಬೇಡಿ, ಬಲಗಡೆಗೆ ಓಪನ್ ಆಗೋ ಥರ ಕೊಡಿ. ಇಲ್ಲ ಅಂದರೆ ಎರಡು ಡೋರ್ ಕೊಟ್ಬಿಟ್ರೆ ನಮಗೆ ರೈಟು ಲೆಫ್ಟು ಕೂಡ ಭಾರ ಬೀಳಲ್ಲ, ಈಕ್ವಲ್ ಭಾರ ಬೀಳ್ತಾ ಇರುತ್ತೆ. ಅದೇ ರೀತಿ ದೇವ್ರ ಮನೆಗೂ ಅಷ್ಟೇ ಡಬಲ್ ಗರಿ ಇರುತ್ತೆ, ಎರಡು ಡೋರ್ ಹಿಂಗೆ ಓಪನ್ ಆದರೆ ಎರಡು ಕಡೆನೂ ಓಪನ್ ಆಗುತ್ತೆ. ಕೆಲವ್ರಿಗೆ ಅದು ಕನ್ಫ್ಯೂಸ್, ಸರ್ ಅದು ಡಬಲ್ ಡೋರ್ ಅಂತ. ನಾವು ಕೌಂಟಿಂಗ್ ತೊಗೊಳೋದು ವಾಸ್ಕಲ್ ಮಾತ್ರ. ನಾವು ಎರಡು ಡಬಲ್ ಡೋರ್ ಹಿಂಗೆ ಓಪನ್ ಮಾಡಿದ್ರು ಒಂದೇ ವಾಸ್ಕಲ್ ನಮಗೆ ಕೌಂಟಿಂಗ್ ಇರುತ್ತೆ. ಮತ್ತೆ ಕೆಲವರು ವಾಸ್ಕಲ್ ಇಟ್ಟಿರ್ತೀರಾ, ಡೋರ್ ಇಲ್ಲ ಅಂತ ಬಿಟ್ಟಿರ್ತೀರಾ. ನೀವು ವಾಸ್ಕಲ್ ಇಟ್ಟ ಮೇಲೆ ಅದು ಡೋರೇ ಲೆಕ್ಕ.
ಹಾಗಾಗಿ ನೀವು ಮರ ಬಂದರೆ ಮಾತ್ರ ಅಂತಲ್ಲ, ಯಾವುದೇ ಆಗಲಿ, ಯಾವುದೇ ಒಂದು ಫ್ರೇಮ್ ಬಂತು ಅಂದರೆ ನಮ್ಗೆ ಅದು ಡೋರ್ ಲೆಕ್ಕ ಬರುತ್ತೆ. ಮತ್ತು ಕೆಲವರು ಅಡುಗೆ ಮನೆಗೆ ಬರೀ ಆರ್ಚ್ ಮಾಡ್ಕೊಂಡಿರ್ತಾರೆ, ಅದನ್ನು ಕೌಂಟಿಂಗ್ ತೊಗೊತಾರೆ. ಬರೀ ಸಿಮೆಂಟಲ್ಲಿ ಆರ್ಚ್ ಇತ್ತು ಅಂದರೆ ಅದನ್ನು ಕೌಂಟಿಂಗ್ ಆಗಿ ತೊಗೊಬಾರ್ದು. ಸೊ ನಮಗೀಗ ಮನೆ ಒಳಗಡೆ ಯಾವುದೇ ಮೆಟಲ್ ಆಗಲಿ ಡೋರ್ ಬಂದರೆ ನಿಮಗೆ ಕೌಂಟಿಂಗ್ ಅನ್ನೋದು ಗೊತ್ತಾಯಿತು. ಸೊ ಹೀಗಾಗಿ ನಾನು ಏನು ಹೇಳ್ತೀನಪ್ಪ ನಿಮಗೆ ಅಂದರೆ, ನಿಮ್ಮವ್ರು ಯಾರಾದರೂ ಮನೆ ಕಟ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಫೇಸ್ಬುಕ್ಕಲ್ಲಿ ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ತುಂಬ ಜನ ನೋಡ್ತಾರೆ, ವಾಟ್ಸಪ್ಪಲ್ಲಿ ಶೇರ್ ಮಾಡಿ. ನನಗೆ ಸುಮಾರು ಜನ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಸರ್ ನಾನು ಇಷ್ಟು ಜನಕ್ಕೆ ಶೇರ್ ಮಾಡಿದ್ದೀನಿ, ಇಷ್ಟು ಗ್ರೂಪಲ್ಲಿ ಹಾಕಿದ್ದೀನಿ ಅಂತ. ನನಗೆ ಸುಮಾರು ಜನ ನನಗೆ ಎಲ್ಲರೂ ಫೋನ್ ಮಾಡಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ಏನು ಹೇಳ್ತೀನಪ್ಪ ನಿಮಗೆ ಅಂದರೆ, ಯಾರೋ ಒಬ್ಬರು ಇವಾಗ ಒಂದು 10 ಜನಕ್ಕೆ ಶೇರ್ ಮಾಡಿದ್ರೆ ಇಬ್ಬರು ಅದನ್ನು ಖಂಡಿತವಾಗೂ ಅಳವಡಿಸ್ಕೊಂತಾರೆ. ಸೊ ಅವರಿಬ್ಬರು ಚೆನ್ನಾಗಿದ್ರೆ ಆ ಪಾಸಿಟಿವ್ ಎನರ್ಜಿ ನನಗೆ ಬರುತ್ತೆ. ನಂದ್ರಲ್ಲಿ ನೀವು ಶೇರ್ ಮಾಡಿರ್ತೀರ, 50% ನಿಮಗೆ ಬರುತ್ತೆ. ಸೊ ಏನಂದ್ರೆ ಭಗವಂತ ನಾವು ಏನು ಕೊಡ್ತೀರೋ ಅದು ನಮ್ಗೆ ರಿಟರ್ನ್ ಕೊಡ್ತಾ ಇರ್ತಾನೆ. ಹಾಗಾಗಿ ಈ ವಿಡಿಯೋನ ಯಾರು ಮನೆ ಕಟ್ತಾರೆ ಅವ್ರಿಗೆ ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಸ್ಟೇಟಸಲ್ಲಿ ಹಾಕೊಳ್ಳಿ. ಯಾಕೆಂದ್ರೆ ನಿಮ್ಮಲ್ಲೇ ಸಾವಿರಾರು ಜನ ಇರ್ತಾರೆ, ಯಾರೋ ಒಂದು 10 ಜನ ಅದನ್ನ ಅಳವಡಿಸ್ಕೊಂಡ್ರೆ ಅವ್ರು ತುಂಬ ಚೆನ್ನಾಗಿರ್ತಾರೆ. ನಮ್ಮ ಫ್ರೆಂಡ್ ಸರ್ಕಲಲ್ಲಿ, ನಮ್ಮ ರಿಲೇಟಿವ್ ಅಲ್ಲಿ ಫಸ್ಟ್ ನಮ್ಮ ಸುತ್ತೂ ಇರೋರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀರಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.